ನಮಸ್ತೆ ಕರ್ನಾಟಕ. ಕನ್ನಡ ಪರ ಚಿಂತಕ, ಹೋರಾಟಗಾರ, ಸಾಮಾಜಿಕ ಸಾಂಸ್ಕೃತಿಕ ಸಂಘಟಕ palanethraರವರಿಗೆ ಅಭಿನಂದನಾ ಸಮಾರಂಭ ಮತ್ತು kannada ಜಂಗಮ ಪುಸ್ತಕ ಲೋಕಾರ್ಪಣೆಯನ್ನ ಅರ್ಥಪೂರ್ಣವಾಗಿ ಪರಮಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಭಾರತ ಸರ್ಕಾರದ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ಶ್ರೀಯುತ vsomannaರವರು, ಶ್ರೀಮತಿ ಶೈಲಜಾ ಸೋಮಣ್ಣರವರ ಉಪಸ್ಥಿತಿಯಲ್ಲಿ ಹಾಗೂ palanethra ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಕನ್ನಡದ ಕಟ್ಟಾಳು ಎಂದೇ ಖ್ಯಾತಿಯಾದಂತಹ karave ರಾಜ್ಯ ಅಧ್ಯಕ್ಷರಾದಂತಹ ಶ್ರೀ hshivaramegowdaರ ಮಾರ್ಗದರ್ಶನದಲ್ಲಿ ಅದ್ದೂರಿಯಾಗಿ ಜರುಗಿದೆ. ಇದೇ ಸಂದರ್ಭ ಹಗಲಿರುಳು kannada ಭಾಷೆ ನಾಡು ನುಡಿಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂತಹ ಕನ್ನಡ ಪರ ನಿಷ್ಠಾವಂತ ಹೋರಾಟಗಾರರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು kannada ಮನಸ್ಸುಗಳು ಕಾರ್ಯಕ್ರಮಕ್ಕೆ ಆಗಮಿಸಿ palanethraರವರಿಗೆ ಹಾಗೂ ಸನ್ಮಾನಿತ ಹೋರಾಟಗಾರರಿಗೆ ಶುಭವನ್ನ ಹಾರೈಸಿದ್ರು. ಮೊದಲಿಗೆ ಸಿದ್ಧಗಂಗಾ ಮಠದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು, ದೇಗುಲ ಮಠದ ಡಾಕ್ಟರ್ ಚನ್ನಬಸವ ಸ್ವಾಮೀಜಿಗಳು, ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು, ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ vsomannaರವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ಎಚ್.ಎಂ. ರೇವಣ್ಣರವರು ಮತ್ತು ಶ್ರೀ vsomanna ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಮತಿ ಶೈಲಜಾ ಸೋಮಣ್ಣರವರು, ನಿವೃತ್ತ ಐಎಎಸ್ ಅಧಿಕಾರಿ ಸಿ ಸೋಮಶೇಖರ್, ಕನ್ನಡಪರ ಹೋರಾಟಗಾರ ಕವಿ ಸಾಹಿತಿ ಡಾಕ್ಟರ್ ಬೈರಮಂಗಲ ರಾಮೇಗೌಡರು, ಕನ್ನಡಪರ ಚಿಂತಕ ಹೋರಾಟಗಾರ palanethraರವರು, ಗುರುನಾಥ್ ಕೊಳ್ಳೂರರವರು ಹಾಗೂ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಶಿವರಾಮೇಗೌಡರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು.
ಕಾರ್ಯಕ್ರಮ ಉದ್ಘಾಟನೆ ನಂತರ ಆಶಯ ನುಡಿಗಳನ್ನ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ hshivaramegowda ನೆರವೇರಿಸಿದರು.
ನಾವು ಹಲವಾರು ಗೆಳೆಯರು ಇತ್ತೀಚಿನ kannada ಚಳುವಳಿ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ವಿ. ಎಲ್ಲೋ ಮೌಲ್ಯಗಳು ಕಳ್ಕೊಂಡಿದೆ, ಅನೇಕ ಹಿರಿಯ ಹೋರಾಟಗಾರರು ದುಡಿದಿದ್ದಾರೆ, ನೆಲೆ ಇಲ್ದಂಗಾಗಿದ್ದಾರೆ, ಅವ್ರನ್ನ ಗುರುತಿಸೋರಿಲ್ಲ. ಏನಾದರೂ ಒಂದು ಕಾರ್ಯಕ್ರಮನ ನಾವು ಪಾಲಣ್ಣವ್ರಿಗೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ palanethra ಅವ್ರನ್ನ ಕೇಳೋದು ಸುಲಭದ ಕೆಲಸ ಅಲ್ಲ, ಭಾಳ ಸ್ವಾಭಿಮಾನಿ. ಒಂದೊಂದ್ಸರಿ ಮುನಿಸ್ಕೊಂಡ್ಬಿಟ್ರೆ ಅವ್ರ ಹತ್ರ ನಾವು ಮಾತಾಡೋದು ಕಷ್ಟ. ಅಂಥ palanethra ಕರೆದು ಕುಂಡಿಸ್ಕೊಂಡು ನಾವು ಇದು ಮಾಡಿ ಈ ಥರ ಒಂದು ಕಾರ್ಯಕ್ರಮ ನಿಮ್ಗೊಂದು ಅಭಿನಂದನೆ ಮಾಡ್ತೀನಿ ಅಂದಾಗ ನನಗೆ ಅಭಿನಂದನೆನಾ ಅಂತ ಹೇಳಿ ಅವರೊಂದು ಸಲಹೆ ಕೊಟ್ಟರು. ನೀವು ಮಾಡೋದಾದರೆ ನನ್ನ ಜೊತೆ ಒಂದು 10 ಈ kannada ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಿರಿಯ ಸಾಧಕರಿಗೆ ಗುರುತಿಸಿ ಅವರಿಗೆ ನೀವು ಸನ್ಮಾನ ಮಾಡೋದಾದ್ರೆ ನಾನು ಒಪ್ಕೋತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ palanethra ಬಗ್ಗೆ ಭಾಳಷ್ಟು ಜನಕ್ಕೆ 44 ದಶಕಗಳವರು ಹೋರಾಟದ ಹಿನ್ನೆಲೆ, ಕೆಂಗಲ್ ಹನುಮಂತಯ್ಯನವರ ಸ್ಪರ್ಶವನ್ನು ಹಿಡಿದು ಡಾಕ್ಟರ್ ರಾಜ್ಕುಮಾರ್ ಸ್ಪರ್ಶವನ್ನು ಮಾಡಿ ಅನೇಕ ಸಿದ್ದಯ್ಯ ಪುರಾಣಿಕರಂಥವ್ರನ್ನ ಸ್ಪರ್ಶ ಮಾಡಿರ್ತಕ್ಕಂಥ ಮಹಾನ್ kannadparahoratagaru. ಅಹಂ ಇಲ್ಲ, ಸಣ್ಣ ಹುಡುಗರು ಒಂದು ಸಲಹೆ ಕೇಳಿದ್ರು ಅದಕ್ಕೆ ಅರ್ಥಪೂರ್ಣವಾಗಿ ಗಂಭೀರವಾಗಿ ಸ್ಪಂದಿಸುವಂಥ ಒಂದು ಗುಣ ಇರ್ತಕ್ಕಂಥ, ಅವ್ರು ಹೇಳಿದ್ರಲ್ಲ ಲೋಹಿಯಾ ಮತ್ತು ನಮ್ಮ ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಸ್ಪರ್ಶದ ಅಡಿಯಲ್ಲಿ ಸ್ವಲ್ಪ ನಾವು ಅಂಟಿಸ್ಕೊಂಡು ಬೆಳೆಯೋಣ ಅಂತಕ್ಕಂಥ ಒಂದು ಮಾನವತಾವಾದಿ ಅಂತ ಹೇಳಿದ್ರೆ ತಪ್ಪಾಗಲಾರ. ಯಾಕೆ ಅವ್ರು ಯೋಚನೆ ಮಾಡಿದ್ರು kannada ಚಳುವಳಿಗಾರರು ಅಂದರೆ, kannada ಚಳುವಳಿಗಾರರಿಗೆ ಗೌರವ ಕೊಡೋದಕ್ಕಿಂತ ಅವ್ರ ಬಗ್ಗೆ ಅಪಪ್ರಚಾರ, ತೇಜೋವಧೆ, ಮಾನಸಿಕ ಹಿಂಸೆ, ಎಷ್ಟೆಷ್ಟೋ kannada ಹೋರಾಟಗಾರರು ಕೆಟ್ಟ ರೀತಿಯಲ್ಲಿ ಅವನತಿ ಹೊಂದಿದ್ದಾರೆ. ಎಲ್ಲೋ ಕೆಲವರಷ್ಟೇ ಅವ್ರನ್ನ ಗುರುತಿಸ್ತಾರೆ. ಸರ್ಕಾರವಂತೂ ಕರ್ನಾಟಕದ ಇತಿಹಾಸದಲ್ಲಿ ಇವನು ಕನ್ನಡಕ್ಕೆ ಹೋರಾಟ ಮಾಡಿದಾನೆ, ಇವನಿಗೆ ಗೌರವ ಕೊಡಬೇಕು ಅಂತಕ್ಕಂಥ ಆಲೋಚನೆ ಇಂದಿಗೂ ಸಹ ಮಾಡಿಲ್ಲ. ಒಂದು ಸಣ್ಣ ರಾಜ್ಯೋತ್ಸವ ಪ್ರಶಸ್ತಿನ ಕನ್ನಡದ ಹೋರಾಟಗಾರರಿಗೆ ಕೊಟ್ಟಿಲ್ಲ ಅನ್ನೋ ದುರಂತವನ್ನ kannada ಹೋರಾಟಗಾರರು ಅರ್ಥ ಮಾಡ್ಕೋಬೇಕು. ಇವತ್ತರೆಗೂ ಒಬ್ಬ ಹೋರಾಟಗಾರರು ಕೊಟ್ಟಿಲ್ಲ. ಇಂದಿನ ಪೀಳಿಗೆ ಚಳುವಳಿಯಿಂದ ಬಹಳ ದೂರ ಹೋಗಿದೆ. ಅವ್ರು ನಾನಾ ಕೃಷ್ಣರಾಯರು, ತಾರಾಸು, ಮಾ ರಾಮಮೂರ್ತಿಯವರು, ಮು ಗೋವಿಂದರಾಜ್ ಅವರು ರೈಲ್ಗೆ ತಲೆ ಕೊಟ್ಟಂಥವ್ರು. ಕನ್ನಡದ ಹೋರಾಟದಲ್ಲಿ ರೈಲ್ಗೆ ತಲೆ ಕೊಟ್ಟಂಥ ಮು ಗೋವಿಂದರಾಜ್ ಕುಟುಂಬ ಕಸ ಗುಡಿಸೋ ಕೆಲಸ ಸಿಕ್ಕಿ ಕೊನೆಗೆ ಅವರು ಸಹ ತೀರ್ಕೊಂಡ್ರು. ಹೀಗೆ kannada ಚಳುವಳಿಯಲ್ಲಿ ದುಡಿದಂಥ ಪರಂಪರೆಗಳು ಬಹಳಷ್ಟಿದೆ. ಅವ್ರಿಗೆ ಮೌಲ್ಯಗಳಿಲ್ಲ, ಗುರ್ಸಲ್ಲ, ಹೀಗಳಿಕೆ, ಅಪಪ್ರಚಾರ, ತೇಜೋವಧೆ. ಇದ್ರ ಜೊತೆಗೆ ಹೋರಾಟಗಾರರು ಮನೆ ಕುಟುಂಬವನ್ನು ಬಲಿ ಕೊಟ್ಟು ಹೋರಾಟದಲ್ಲಿರ್ತಾರೆ. ಕುಟುಂಬ ಸಾಯ್ತಾರೆ. ಕೇಸರಿ ಗೋಪಿನಾಥ್ ಅಂತ ಒಬ್ಬ ಹೋರಾಟಗಾರ ಕ್ಷೀಣ ಪರಿಸ್ಥಿತಿಗೆ ಬಂದು ಕೊನೆಗೆ ರೈಲ್ಗೆ ತಲೆ ಕೊಟ್ಟು ಸತ್ತ.
ಈ ಹೋರಾಟಗಾರರಿಗೆ ಒಂದು ಯಾಕೆ ಈ ಮಾತು ನೋವಿಂದ ಹೇಳ್ತೀನಿ ಅಂದ್ರೆ, ನಾಡಿನ ಗಡಿ, ನೆಲ, ಜಲ ಸಮಸ್ಯೆ ಬಂದ್ರೆ ಮೊದಲು ಈ ಶಾಲನ್ನು ಹಾಕಿದಾರಲ್ಲ ಹಳದಿ ಕೆಂಪು, ಅವರು ಬೀದಿಗಿಳಿದು ಜಾಗೃತ ಆದ್ಮೇಲೆ ಬೇರೆಯವರು ಜಾಗೃತರಾಗೋದು. ನೀವು ನೋಡಿ, ಕಾವೇರಿ ನದಿ ಆಗಿರ್ಬೋದು, ಬೆಳಗಾವಿ ಗಡಿ ಆಗಿರ್ಬೋದು, ನಮ್ಮ ಭಾಷೆ ಸಮಸ್ಯೆ ಆಗಿರ್ಬೋದು, ಎಲ್ಲರೂ ನಮ್ಮ ವಿಧಾನಸೌಧ ಕಲ್ಲಿನ ಕೋಟೆಯಲ್ಲಿ ಧ್ವನಿ ಮೊದಲು ಬರುತ್ತಾ? ನಾವು ಈಚೆ ಅರಚ್ಕೊಂಡು ಕೇಸ್ಗಳು ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಪಡಬಾರ ಪಟ್ಟಿ ಹೋರಾಟಗಾರ ಮಾನಸಿಕ ಹಿಂಸೆ ಅನುಭವಿಸಿ ಅವನಿಗೆ ಸಿಗೋದೇನು? ದಂಧೆಕೋರ, ರೋಲ್ ಕಾಲು, ಅಪಪ್ರಚಾರ, ತೇಜೋವಧೆ, ಇವುಗಳ ಮಧ್ಯೆ ಹೋರಾಟವನ್ನು ಪ್ರಾಮಾಣಿಕ ಉಳಿಸ್ಕೊಂಡ್ಬರೋದಿದೆಯಲ್ಲ, ಆ ಶಕ್ತಿ palanethraರವರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಂತರ ಸಿದ್ಧಗಂಗಾ ಮಠದ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳು ಮಾತನಾಡಿ, ಕನ್ನಡದ ಅಭಿಮಾನಿಗಳು ಗಟ್ಟಿಯಾಗಿ ನಿಲ್ಲುತ್ತಾರೆ. ಕುಗ್ರಾಮದಲ್ಲಿ ಹುಟ್ಟಿದ palanethraರವರು ಬೆಂಗಳೂರಿಗೆ ಬಂದು ಕನ್ನಡ ಚಳುವಳಿಯಲ್ಲಿ ನಿಸ್ವಾರ್ಥವಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಕುಮಾರವ್ಯಾಸ ಹೇಳುತ್ತಾರೆ, ಮದುವೆ ಎಂಬುದು ಮುಖ್ಯವಲ್ಲ, ಬಂಧು ಬಳಗದವರು ಸೇರುತ್ತಾರೆ, ಅದು ಮುಖ್ಯ. ನೀರು ಎಲ್ಲಿ ಹಾಕಿದ್ರೂ ಒಂದೇ ಅದರ ಆಕಾರ. ಅದರಂತೆ palanethraರವರು ಅವರ ಜೀವನವನ್ನ ನಡೆಸಿದ್ದಾರೆ. ಜಾತಿ ಮತ್ತು ರಾಜಕಾರಣದಿಂದ ದೂರವಿರುವ palanethra ಕನ್ನಡವೇ ಜಾತಿ ಎಂದು ಬದುಕಿದ್ದಾರೆ ಎಂದು ಹೇಳಿದರು.
ಪಾಲನನ ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಅಂದರೆ ಇಲ್ಲಿ ಕೂತಿರೋರು ನಿಜವಾದ ಗಟ್ಟಿ ಜನದ ಅಭಿಮಾನಿಗಳು ಅಂತ ಹೇಳಬೇಕಾಗಿರುವಂತಹದ್ದು. ಕನ್ನಡದ ಹೋರಾಟದಲ್ಲಿ ಜೊಳ್ಳು ಇದೆ, ಗಟ್ಟಿನೂ ಇದೆ. ಆದರೆ ಇಲ್ಲಿ ಕಾಣ್ತಾ ಇರುವಂಥದ್ದು ಈಗ ನೀವು ಕೊಡ್ತಿದ್ದೀರಲ್ಲ, ನೀವೆಲ್ಲ ನಿಜವಾದ ಗಟ್ಟಿ ಅಭಿಮಾನಿಗಳು ನೀವಾಗಿದ್ದೀರಿ ಅಂತ ಹೇಳಬೇಕಾಗಿರುವಂತಹದ್ದು. ಶ್ರೀ palanethraರವರಿಗೆ ನೀವೆಲ್ಲ ಅಭಿಮಾನವಿಟ್ಟು ಪ್ರೀತಿಯಿಂದ ಅವರಿಗೆ ಅಭಿನಂದನೆಯನ್ನು ಮಾಡುವಂತಹ ಒಂದು ಪವಿತ್ರ ಕಾರ್ಯವನ್ನು ನೀವೆಲ್ಲ ಸಂಘಟನೆಯವರು ಒಟ್ಟಾಗಿ ಸೇರಿ ಮಾಡಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ಒಂದು ಕುಗ್ರಾಮದಲ್ಲಿ ಹುಟ್ಟಿ ಮಾಗಡಿ ತಾಲೂಕಿನ ವೀರೇಗೌಡನ ದೊಡ್ಡಿ ಅಂತ ಹೇಳಿ ಆ ಒಂದು ಕುಗ್ರಾಮದಲ್ಲಿ ಅವಾಗ ಬಸ್ಗಳು ಹೋಗ್ತಿದ್ದು ಕಡಿಮೆ, ಅಲ್ಲಿ ಎಲ್ಲೋ ಒಂದು 2-3 ಬಸ್ ಹೋಗ್ತಿತ್ತೇನೋ ಗೊತ್ತಿಲ್ಲ ಅದನ್ನು ಕೂಡ. ಅಂತಹ ಒಂದು ಹಳ್ಳಿಯಲ್ಲಿ ಹುಟ್ಟಿ ವೀರೇಗೌಡನ ದೊಡ್ಡಿಯ ಗಂಗರುದ್ರಮ್ಮ ಹಾಗೂ ವೀರಭದ್ರಯ್ಯನವರ ಪುತ್ರನಾಗಿ ಜನಿಸಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಊರಿನಲ್ಲಿ ಮಾಡಿ ಈ ಒಂದು ಬೆಂಗಳೂರಿಗೆ ಬಂದು ಆನಂತರ ತಮ್ಮ ಪತ್ನಿಯಾಗಿ ಸೌಮ್ಯರವ್ರನ್ನ ಕೈ ಹಿಡಿದು ಸುಮಾ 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 ಸೌಮ್ಯ ಎರಡು ಒಂದೇನೆ ಅವ್ರಿಗೆ ಏನಾದರೂ ಆಗಲಿ. ಈಗ ಪಾಲನ ಸೌಮ್ಯ ಆಗಿರ್ಬೇಕಾದ್ರೆ ಸುಮಾ ಅವರು ಇರೋದ್ರಿಂದ ಸೌಮ್ಯ ಆಗಿರ್ತಾರೆ ಪಾಲನ, ಇಲ್ಲದರೆ ಪಾಲನ ಹತ್ರ ಏನೋ ಅರ್ನಗನ್ ತೆಗೆದು ಬಿಡ್ತಾನೆ ಮೂರನೇದ ಅವನು. ಆದ್ದರಿಂದ ಅವ್ರನ್ನ ಕೈ ಹಿಡಿದು ಅವರ ಮಗ ದೇವೇಶ ಒಬ್ಬನೇ ಪುತ್ರ, ಒಂದು ಸರಳ ಕುಟುಂಬ. ಇವತ್ತು ಬೆಂಗಳೂರಿನಲ್ಲಿ ಬಂದು ಬೆಂಗಳೂರಿನ ಚಳುವಳಿಯ ಎಲ್ಲ ಜೊತೆಯಲ್ಲಿ ಪಾಲ್ಗೊಂಡು ಕನ್ನಡಕ್ಕೆ ಹೋರಾಟವನ್ನು ಮಾಡಿದಂತಹ ಒಬ್ಬ ಹೋರಾಟಗಾರ ನಮ್ಮ palanethra ಅಂತ ನಾವೆಲ್ಲ ಅಭಿನಂದನೆಯಿಂದ ಹೇಳಬೇಕಾಗಿರುವಂತಹದ್ದು.
ನಾವಾದರೂ ಅವನಿಗೆ palanethra ಅಂತ ಇದುವರೆಗೂ ಕರೆದಿಲ್ಲ, ಇವತ್ತೇ ಕರೀತಾ ಇರುವಂತಹದ್ದು. ಅವರೆಲ್ಲೇ ಬರಲಿ, ಯಾವುದೇ ಸಂದರ್ಭ ಪಾಲಣ್ಣ ಬಂದ ಬಾ, ಪಾಲಣ್ಣ ಚೆನ್ನಾಗಿದೆಯಾ ಅಂತ ಹೇಳಿ ಕರಿತೀವಿ ಹೊರತು palanethra ಅಂತ ಇದುವರೆಗೂ ಕರೆದಿರಲಿಲ್ಲ. ಆದ್ದರಿಂದ ಇವತ್ತು ಅವರಿಗೆ ನೀವೆಲ್ಲ ಒಂದು ಅಭಿನಂದನೆಯನ್ನು ಬಹಳ ಪ್ರೀತಿಯಿಂದ ಇವತ್ತು ಏರ್ಪಾಟು ಮಾಡಿದ್ದೀರಿ. ಅವರು ಕೂಡ ಇಲ್ಲಿ ಮಾತನಾಡ್ತಾ ಹೇಳಿದಾಗ ಶಿವರಾಮೇಗೌಡರು ಒಂದು ಮಾತನ್ನೇ ಹೇಳಿದರು, ಅವರನ್ನು ಒಪ್ಸೋದು ತುಂಬ ಕಷ್ಟ ಆಯಿತು ಈ ಅಭಿನಂದನೆಗೆ. ಆದರೆ ಅವರೊಂದು ಕಂಡೀಷನ್ ಹಾಕಿದ್ರು, ಒಂದು ಷರತ್ತು ಹಾಕಿದ್ರು. ಆ ಷರತ್ತೇನಪ್ಪ ಅಂದರೆ, 10 ಜನ ಕನ್ನಡದ ಹೋರಾಟಗಾರರನ್ನು, ಕನ್ನಡಕ್ಕಾಗಿ ತ್ಯಾಗ ಮಾಡ್ತಾ ಇರುವಂತಹವ್ರನ್ನ ಗೌರವಿಸಿದ್ರೆ ನಾನಿದಕ್ಕೆ ಒಪ್ಕೊಳ್ತೀನಿ ಎನ್ನುವಂತಹದ್ದನ್ನು ಅವ್ರು ಕರೆ ಕೊಟ್ಟಿದ್ದರಿಂದಾಗಿ ಇವತ್ತು 10 ಜನಗಳಿಗೆ ಇವತ್ತು ಅವನಿಗೆ ಇವತ್ತು ಅಭಿನಂದನೆ ಮಾಡಿದಿರಿ ಅನ್ನೋದಕ್ಕಿಂತಲೂ ಕೂಡ ಆ ಅಭಿನಂದನೆ ಮಾಡಿಕೊಂಡಿರುವಂತಹ palanethra ಎಷ್ಟು ಸಂತೋಷ ಅಂದರೆ, 10 ಜನಗಳಿಗೆ ನೀವು ಅಭಿನಂದನೆ ಮಾಡಿದ್ರಲ್ಲ, 10 ಜನಗಳ ಅಭಿನಂದನೆಯ ಸಂತೋಷ ಇವತ್ತು ನಮ್ಮ palanethra ಒಬ್ಬನಿಗೆ ಆಗ್ತಾ ಇರುವಂತಹದ್ದು. ಅಂತಹ 10 ಜನಗಳಿಗೆ ಗೌರವಿಸುವಂಥ ಕೆಲಸ. ಏಕೆ ಅಂತಂದರೆ palanethra ಅಭಿನಂದನೆ ಅನ್ನೋದೊಂದು ನೆಪ, ಆದರೆ 10 ಜನಗಳಿಗೆ ಗೌರವಿಸುವಂತಹದ್ದೇ ಮುಖ್ಯ ಅಂತೇಳಿ ನೀವೆಲ್ಲ ಕುಮಾರವ್ಯಾಸನ ಮಾತಿನಲ್ಲಿ ಒಂದು ಹೇಳ್ತಾ ಇದ್ರು, ಮದುವೆ ಎಂಬುದು ನೆಪ, ಬಂಧುಗಳು ಬಂದು ಊಟ ಮಾಡುವಂತಹದ್ದೇ ಮುಖ್ಯ ಅಂತ ಹೇಳ್ತಿದ್ರಂತೆ. ಹಾಗೆ ನಮ್ಮ ಪಾಲನೇತ್ರನಿಗೆ ಅಭಿನಂದನೆ ಮಾಡೋದೊಂದು ನೆಪ, ಆದರೆ ಆ ಮೂಲಕವಾಗಿ 10 ಜನ ಕನ್ನಡ ಹೋರಾಟಗಾರರನ್ನ, ಕನ್ನಡಕ್ಕಾಗಿ ತಮ್ಮನ್ನು ಅರ್ಪಿಸಿಕೊಂಡಿರುವಂತಹ 10 ಜನಗಳನ್ನು ಗೌರವಿಸೋದು ಮುಖ್ಯ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಅವರಿಗೆ ಗೌರವಿಸೋದ್ರ ಮುಖಾಂತರವಾಗಿ ಅದು ನಮ್ಮ ಪಾಲನೇತ್ರನಿಗೆ ಸಂತೋಷ ಉಂಟು ಮಾಡುವಂಥ ಕೆಲಸ ಅಂತ ಹೇಳಬೇಕಾಗಿರುವಂತಹದ್ದು.
ನಂತರ ಕೇಂದ್ರ ಸಚಿವರಾದ vsomanna ರವರು ಮಾತನಾಡಿ, ನಡವಳಿಕೆ, ದೂರದೃಷ್ಟಿ, ಚಿಂತನೆ ಇದ್ದಾಗ ಜಾತಿ ಧರ್ಮ ಬರುವುದಿಲ್ಲ. palanethra ಕನ್ನಡ ಪರ ಹೋರಾಟಗಾರ, palanethra ಸ್ವಾಭಿಮಾನಿ, ಕೃತಜ್ಞತೆ ಇರುವಂತಹ ವ್ಯಕ್ತಿತ್ವ ಪಾಲನೇತ್ರನಲ್ಲಿದೆ. ಕನ್ನಡ ಪರ ಹೋರಾಟದಲ್ಲಿ ಪಾಲನೇತ್ರನಿಗೆ ಪಾಲನೇತ್ರನೇ ಸಾಟಿ ಎಂದು ಪಾಲನೇತ್ರರವರ ವ್ಯಕ್ತಿತ್ವದ ಬಗ್ಗೆ ಗುಣಗಾನ ಮಾಡಿದ್ರು vsomanna.
ಬಂದಿರತಕ್ಕಂಥ ಎಲ್ಲ ಕನ್ನಡದ ಸಹೃದಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ನಾನು ನಮ್ಮ ಆಫೀಸಿಂದ ಒಂದು ನೋಟ್ ಬರ್ತದೆ, ಯಾವುದಕ್ಕೆ ಯಾವ ಕಾರ್ಯಕ್ರಮದಲ್ಲಿ ಏನು ಮಾತನಾಡ್ಬೋದು ಅಂತ. ನಾನು ಹೇಳಿದೆ, ಇಲ್ಲಪ್ಪ ಇದಕ್ಕೆ ಅವಶ್ಯಕತೆ ಇಲ್ಲ, ನನಗೇನು ಗೊತ್ತಿದೆಯೋ ಅದು ನಾನು ಮಾತನಾಡ್ತೀನಿ, ನನಗೆ ಬೇಡ. ಭಗವಂತನ ದಯೆ, ನಡವಳಿಕೆ, ನಮ್ಮ ದೂರದೃಷ್ಟಿಯ ಚಿಂತನೆಗೆ ಯಾವುದೇ ಎಡರು ತೊಡರುಗಳು ಇರೋದಿಲ್ಲ, ಜಾತಿ ಮತ್ತು ಅಂತಸ್ತು ಕೂಡ ಇರೋದಿಲ್ಲ ಅನ್ನೋದಕ್ಕೆ ನನ್ನ ಕಣ್ಣು ಮುಂದೆ ಸುಮಾರು 47, 48 ವರ್ಷ, 50 ವರ್ಷ ಆಯಿತು ಈ ಪಾಲನೇತ್ರನ್ನು ನಾನು ನೋಡಿ. ಅವತ್ತು ಹೆಂಗಿದ್ದಾನೆ palanethra, ಇವತ್ತು ಹಂಗೆ ಇದ್ದಾನೆ. ನನಗೆ ಅಚ್ಚುಮೆಚ್ಚಿನ ಒಬ್ಬ ಸಹೋದರ.
ರಾಮೇಗೌಡರು ಭಾರಿ ಚೆನ್ನಾಗಿ ಹೇಳಿದ್ರು, ಒಬ್ಬ ಸ್ವಾಭಿಮಾನಿ ಏನಾದ್ರು ಮುನ್ಸ್ಕೊಂಡ ಅಂದರೆ ಮತ್ತೆ ನಿನಗೆ ಒಂದು 6 ತಿಂಗಳು ಬೇಕು ಅವ್ರ ಹತ್ರ ಸ್ಥಿತಿ ಒತ್ತಕ್ಕೆ ಸೈಕಲ್ ಹೊಡೆಯೋದು. ಶಿವರಾಮೇಗೌಡರು ಭಾರಿ ಚೆನ್ನಾಗಿದೆ. ಎಲ್ಲೋದ ರೇಣುಕಾ ಪ್ರಸನ್ನ. ಹಾಗಾಗಿ ಇದೊಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ, ಆತ್ಮೀಯತೆಯ ಮಿಲನದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಸಾಮಾನ್ಯನಲ್ಲೂ ಕೂಡ ತನ್ನದಾದಂಥ ಒಂದು ವ್ಯಕ್ತಿತ್ವ ಇದೆ, ತನ್ನದೇ ಆದಂಥ ಒಂದು ಪ್ರತಿಭೆ ಇದೆ, ತನ್ನದೇ ಆದಂಥ ದೂರದೃಷ್ಟಿ ಇದೆ ಅನ್ನೋದಕ್ಕೆ ನಾಕಂಡ ಪಾಲನೇತ್ರನ ವಿಚಾರಗಳನ್ನು ನಾನು ಮಂಡನೆ ಮಾಡೋಕ್ಕೆ ಹೋದರೆ ಒಂದು 4-5 ಗಂಟೆಗಳು ಹಿಡಿತವೆ. ಆದರೆ ಒಂದು ಸತ್ಯ, ಸ್ವಾಭಿಮಾನಕ್ಕೆ, ಕೃತಜ್ಞತೆಗೆ, ಮಾತಿನಲ್ಲಿ ನಡವಳಿಕೆಗೆ ಸುಮಾರು 46-47 ವರ್ಷಗಳಿಂದ ನೋಡಿದ್ದೇನೆ. ಆ palanethra, ಯಾರಾದರೂ ಪಾಲನೇತ್ರನಿಗೆ ಸಾಟಿ ಇದ್ದರೆ ಕನ್ನಡ ಚಳವಳಿಯಲ್ಲಿ ಪಾಲನೇತ್ರನೇ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಂತೋಷ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೋಮಶೇಖರ್ ಇಲ್ಲೇ ಇದ್ದಾರೆ, ನಮ್ಮ ನಾಗರಾಜ ಮೂರ್ತಿನೂ ಇಲ್ಲೇ ಇದ್ದಾರೆ. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಬೆಳವಣಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ತಾವು ಏನೆಲ್ಲ ಮಾಡಿದ್ರು ಕೂಡ ಈ ನಾಗರಾಜ ಮೂರ್ತಿನ ಹಿಡಿದು ಕಟ್ಟಾಕಿದ್ರು ಅವನು ಉಸಿರಿರೋ ತನಕ ಈ ರವೀಂದ್ರ ಕಲಾಕ್ಷೇತ್ರ ಬಿಡೋಲ್ಲ. ಅವ್ರಿಗೆಲ್ಲ ಒಂದು ಕಡೆ ಅಜನ್ಮ ಹಕ್ಕಾಗಿದೆ. ಇದು ಕೇವಲ ಒಬ್ಬ ವ್ಯಕ್ತಿ ಅನ್ನೋದಕ್ಕಿಂತ ಯಾವುದೇ ಕೆಲಸ ಕಾರ್ಯಗಳು, ಯಾವುದೇ ಒಬ್ಬ ವ್ಯಕ್ತಿ ನನ್ನ ಇತಿಮಿತಿ ಇಷ್ಟೇ ಅಂತ ಅರ್ಥ ಮಾಡಿಕೊಂಡು ಅದರಲ್ಲೇ ನಾನು ಯಾವ ರೀತಿ ಮುಂದೆ ಹೋಗ್ಬೋದು ಅನ್ನೋದಕ್ಕೆ palanethra ಇವತ್ತು ನನಗೆ ಒಂದು ದೊಡ್ಡ ಉದಾಹರಣೆ ಆಗಿದ್ದಾರೆ. ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ಇಲ್ಲಿ ಮಾತನಾಡ್ತಾ ಇಲ್ಲ, ನಾನೊಬ್ಬ ಪಾಲನೇತ್ರನ ಹಿತೈಷಿಯಾಗಿ, ಆತ್ಮೀಯನಾಗಿ, ಬಂಧುವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಅನ್ನುವ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ಪಾಲಣ್ಣವರ ಅಭಿನಂದನಾ ಸಂದರ್ಭದಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಆಡಬೇಕು. ಪಾಲಣ್ಣವರು vsomanna ಅವರ ಅಭಿನಂದನಾ ಅವರ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾಗಿ ಕೂಡ ಅವರ ಎಲ್ಲ ಯೋಜನೆಗಳನ್ನು ಕಾರ್ಯರೂಪಗೊಳಿಸುವಲ್ಲಿ ಶ್ರಮಿಸ್ತಾ ಇದ್ದಾರೆ. ಈಗ ಶ್ರೀಮತಿ ಶೈಲಜಾ ಸೋಮಣ್ಣ ಅವರು.
ಎಲ್ಲ ಕನ್ನಡ ಚಳುವಳಿಗಾರರೇ ಹಾಗೂ ಪಾಲನೇತ್ರನ ಒಂದು ಸ್ನೇಹಿತರೇ, ಅವರ ಅಭಿಮಾನಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಈ ದಿನ ನನಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಬುದ್ಧಿಯವರು ಹೇಳಿದ್ರು ಆಶೆ ಒಂದು ಶುಭಾಶಯ ಹೇಳಮ್ಮ ಪಾಲನೇತ್ರನಿಗೆ ಅಂತ. ಪಾಲನೇತ್ರನಿಗೆ ಶುಭಾಶಯ ಹೇಳೋಕ್ಕಿಂತ ಹೆಚ್ಚಾಗಿ ಅವನು ನನ್ನ ಒಡಹುಟ್ಟಿದ ಸಹೋದರ ಅಲ್ಲದಿದ್ದರೂ ನನಗೆ ನನ್ನ ಸಹೋದರನಿಗಿಂತ ಹೆಚ್ಚಾಗಿ ನನ್ನ ಜೊತೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಸಹಕಾರ ನೀಡ್ತಾ ಬಂದಿದ್ದಾನೆ. ಅದೇ ರೀತಿ 2016ರಲ್ಲಿ ನಾವು vsomanna ಪ್ರತಿಷ್ಠಾನ ಒಂದು ಸ್ಥಾಪನೆ ಆಗಲಿಕ್ಕೆ ಆತನ ಒಂದು ಉತ್ತೇಜನ ಮತ್ತು ಆತನ ಸಹಕಾರನೇ ಮುಖ್ಯ ಅಂತ ನಾನು ಹೇಳ್ತೇನೆ. ಹಾಗೆ ಆತನ ಒಂದು ಪ್ರತಿಷ್ಠಾನದ ಕಾರ್ಯಕ್ರಮಗಳ ಎಲ್ಲ ಕಾರ್ಯಕ್ರಮದಲ್ಲಿ palanethra ಒಂದು ಬೆನ್ನುಡಿಯಾಗಿ ನಿಂತ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಅವರ ಒಂದು ಪ್ರೇರಣೆಯಿಂದ ನಮ್ಮ ಮನೆಯವರು ಹೇಳಿದರು, ಎಲ್ಲ ಸುಮಾರು ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಒಂದು ಲೇಖನ ಇರ್ಬೋದು, ನಾವು ಮಾತಾಡೋಕ್ಕೆ ನನಗಂತೂ ಬರ್ತಿರ್ಲಿಲ್ಲ, ಪಾಲಣ್ಣನೇ ಒಂದಷ್ಟು ಬರ್ಕೊಡೋನು, ಅದನ್ನು ನಾನು ನಿಂತ್ಕೊಂಡು ಓದ್ತಿದ್ದೆ. ಆದರೆ ಈ ದಿನ ನನಗೆ ಇಷ್ಟು ಸ್ಟೇಜ್ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಅವನ ಒಂದು ಉತ್ತೇಜನ ಮತ್ತು ಅವನೊಂದು ಸಹಕಾರ ಅಂತಲೇ ಹೇಳ್ಬೋದು ನನಗೆ.
ನಂತರ ಪಾಲನೇತ್ರರವರು ಮಾತನಾಡಿ, 4 ದಶಕಗಳ ಕಾಲ ಕನ್ನಡ ಪರ ಹೋರಾಟದಲ್ಲಿ ನನಗೆ ಸಹಕಾರ ನೀಡಿ ಬೆಂಬಲಿಸಿದ ಎಲ್ಲ ಕನ್ನಡ ಹೋರಾಟಗಾರರಿಗೆ ಋಣಿಯಾಗಿದ್ದೇನೆ. ಕನ್ನಡ ಪರ ಹೋರಾಟಗಾರರು ನನ್ನ ಸಂಕಷ್ಟದ ಸಮಯದಲ್ಲಿ ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಕನ್ನಡಿಗರು ಎಲ್ಲರೂ ಒಟ್ಟಾಗಿ ಸಂಘಟಿತರಾಗಿ ಉಳಿಯೋಣ, kannada ಬೆಳೆಸೋಣ ಎಂದು ಹೇಳಿದರು.
ಬಿಂದಿಗೆಗೆ ಹಾಕಿದ್ರೆ ಬಿಂದಿಗೆ, ಬಕೆಟ್ಗೆ ಹಾಕಿದ್ರೆ ಬಕೆಟು, ಅಂಡೆಗೆ ಹಾಕಿದ್ರೆ ಅಂಡೆ, ಆ ರೀತಿ ಸಮಾಜದಲ್ಲಿ ಯಾವ ಸಂದರ್ಭಕ್ಕೂ ಬೇಕಾದ್ರೂ ಸಲ್ಲುವಂಥ ವ್ಯಕ್ತಿ, ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವಂಥ ವ್ಯಕ್ತಿ ಅಂತ ಸಜ್ಜನಿಕೆಯ palanethra ಅವರು ಈಗ ತಮ್ಮ ಅಭಿನಂದನೆಗೆ ತಮ್ಮ ಪ್ರತಿಕ್ರಿಯೆ, ತಮ್ಮ ಮನದಾಳ ಮಾತುಗಳನ್ನು ಆಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ.
ಬಹುಶಃ 4 ದಶಕಗಳ ಹೆಚ್ಚು ಕಾಲ ಒಬ್ಬ ಕನ್ನಡದ ಕಾರ್ಯಕರ್ತನಾಗಿ ನಾನು ಸೇವೆಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ನನ್ನನ್ನು ಹರಸಿ ಆಶೀರ್ವದಿಸಿದಂಥ ಮತ್ತು ನನ್ನ ಬೆನ್ನೆಲುಬಾಗಿ ನಿಂತು ಕನ್ನಡ ಪರ ಹೋರಾಟದಲ್ಲಿ ಹೆಜ್ಜೆ ಹಾಕಿದಂಥ ಎಲ್ಲ ಕನ್ನಡ ಹೋರಾಟಗಾರರಿಗೆ, ಕನ್ನಡ ಸಂಘ ಸಂಸ್ಥೆಗಳಿಗೆ ನಾನು ಅತ್ಯಂತ ಸದಾ ಚಿರಋಣಿಯಾಗಿರ್ತೇನೆ. ಜೊತೆಗೆ ಕನ್ನಡ ಚಳವಳಿಯ ನಾಯಕರಾದಂಥ ಶ್ರೀ ವಾಟಾಳ್ ನಾಗರಾಜ್ ಅವ್ರನ್ನ, ಜಿ ನಾರಾಯಣ್ ಕುಮಾರ್ ಅವ್ರನ್ನ, ಸಾರಾ ಗೋವಿಂದ ಅವ್ರನ್ನ ಮತ್ತು ಜಾಣಗೆರೆ ವೆಂಕಟರಾಮಯ್ಯನವ್ರನ್ನ ಮತ್ತು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ, ಪ್ರೊಫೆಸರ್ ಚಂದ್ರಶೇಖರ ಪಾಟೀಲ್ರು, ಸಿದ್ದಯ್ಯ ಪುರಾಣಿಕರು, ಡಾಕ್ಟರ್ ಚಿದಾನಂದ ಮೂರ್ತಿ, ದೇ ಜವರೇಗೌಡರು, ಈ ರೀತಿ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದಷ್ಟು ನಾನು ಕನ್ನಡದ ಸೇವೆಯನ್ನು ಮಾಡುವಂಥ ಸದಾವಕಾಶ ನನಗೆ ಲಭ್ಯವಾಗಿತ್ತು. ಆ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಸಲಹೆ, ಮಾರ್ಗದರ್ಶನ ಮತ್ತು ಕನ್ನಡ ಪರ ಹೋರಾಟಗಾರರು ಸದಾ ನನ್ನ ಸಂಕಷ್ಟ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಸದಾ ನನ್ನನ್ನು ಕ್ರಿಯಾಶೀಲರಾಗಿ ಮಾಡಿದಂಥ ಎಲ್ಲ ಕನ್ನಡ ಹೋರಾಟಗಾರರನ್ನು ಸ್ಮರಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನಂಥ ಒಬ್ಬ ಸಾಮಾನ್ಯ ಕನ್ನಡ ಹೋರಾಟಗಾರರಿಗೆ ಆಶೀರ್ವದಿಸ್ತಿರುವಂಥ ಸಿದ್ಧಗಂಗಾ ಮಠ ಅಧ್ಯಕ್ಷರಂಥ ಪರಮಪೂಜ್ಯರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ ಗುರು ಪರಂಪರೆಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸಿ ಕನಕಪುರ ದೇಗುಲ ಮಠದ ಹಿರಿಯ ಶ್ರೀಗಳನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತಾ ಕೊನೆಯದಾಗಿ ನನ್ನ ಒಂದು ಮಾತನ್ನು ನಾನು ಹೇಳ್ತೀನಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ ಅಂತ ಹೇಳಿ ನನ್ನ ಕನ್ನಡದ 2 ಗೀತೆಗಳು ನನಗೆ ಸದಾ ಸ್ಫೂರ್ತಿಯಾಗಿತ್ತು. ಜಿ ವಿ ಅಯ್ಯರ್ ಬರೆದಂಥ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಸೇವೆಗೆ ನಾವೆಲ್ಲ ಒಂದಾಗಿ ಬನ್ನಿ. ಅದೇ ರೀತಿ ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮೆರುವೆ, ಭಿಕ್ಷುಕನಾದರೂ ಕನ್ನಡ ನಾಡಿನಲ್ಲಿ ಮಡಿವೆ, ಇನ್ನೊಮ್ಮೆ ಮರುಜನ್ಮ ಪಡೆಯುವನಾದರೆ ಕನ್ನಡದ ಮಣ್ಣಲ್ಲಿ ಮಣ್ಣಾಗಿ ಇರುವೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಮತ್ತು ಕನ್ನಡವನ್ನು ವಿರೋಧಿಸುವ ವ್ಯಕ್ತಿ ಅವನು ಎಷ್ಟೇ ದೊಡ್ಡವನಾದರೂ ಕೂಡ ಅವನನ್ನು ವಿರೋಧಿಸಬೇಕು ಅಂತ ಹೇಳ್ತಾರೆ ಅನಾ ಕೃಷ್ಣರಾಯರು. ಕರ್ನಾಟಕವನ್ನ ಮತ್ತು ಕನ್ನಡವನ್ನು ವಿರೋಧಿಸುವ ವ್ಯಕ್ತಿ ಯಾರು, ಅವನು ಎಷ್ಟೇ ದೊಡ್ಡವನಾದರೂ ಎಂಥ ಅಧಿಕಾರಸ್ಥ ಆದರೂ ಕೂಡ ಅವನನ್ನು ವಿರೋಧಿಸಬೇಕು ಅಂತ. ಇವತ್ತು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಉಳಿದಿದೆ, ಬೆಳೀತಾ ಇದೆ ಅಂದರೆ ಅದಕ್ಕೆ ನೇರ ಕನ್ನಡ ಹೋರಾಟಗಾರರೇ ಕಾರಣ ಅನ್ನುವಂಥ ಮಾತು ಅಕ್ಷರಶಃ ಸತ್ಯ. ಅಂತ ಹೋರಾಟಗಾರರ, ಎಲ್ಲ ಹೋರಾಟಗಾರರ ಜೊತೆ ಎಲ್ಲ ಹೋರಾಟಗಳಲ್ಲಿ ಯಾವುದೇ ಪೂರ್ವಾಗ್ರಹ ಇಲ್ಲದೆ ನಾನೊಬ್ಬ ಕನ್ನಡದ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ ಅಂತೇಳಿ ತನ್ನ ನೈತಿಕ ಬೆಂಬಲದೊಂದಿಗೆ ಭಾಗವಹಿಸಿ ಎಲ್ಲರೊಳಗೆ ಒಂದಾಗಿರುವಂಥ ಪಾಲಣ್ಣ ತನ್ನ ಕೃತಜ್ಞತೆಯನ್ನು ತಿಳಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಪಾಲನೇತ್ರವರನ್ನ ತಾವೆಲ್ಲ ಬಹಳ ಹತ್ತಿರದಿಂದ ಬಲ್ಲವರು. ಒಬ್ಬ ಕನ್ನಡದ ಪ್ರೇಮಿ ಒಂದು ಮಾತನ್ನು ಹೇಳ್ತಾನೆ, ಒಬ್ಬ ವ್ಯಕ್ತಿ ಮೂರು ರೀತಿಯ ಋಣವನ್ನು ತೀರಿಸಬೇಕಂತೆ. 9 ತಿಂಗಳುಗಳ ಕಾಲ ತನ್ನ ಗರ್ಭದಲ್ಲಿಟ್ಟುಕೊಂಡು ಕಾಪಾಡಿ ಸಂರಕ್ಷಣೆ ಮಾಡಿ ಈ ಜಗತ್ತಿಗೆ ಬಳುವಳಿಯಾಗಿ ಆ ಮಗುವನ್ನು ಹೆರುವಂತಹ ಆ ತಾಯಿಯ ಋಣವನ್ನು, ತಾಯಿಗಿಂತ ದೊಡ್ಡ ದೇವರಿಲ್ಲ, ಆ ತಾಯಿಯ ಋಣವನ್ನು ಒಬ್ಬ ವ್ಯಕ್ತಿ ತೀರಿಸಲೇಬೇಕು. ಎರಡನೆಯ ಋಣ ತಾಯಿ ನಾಡಿನ ಋಣ. ತನಗೆ ಜನ್ಮ ಕೊಟ್ಟಂತಹ ತಾಯಿ ನಾಡು, ಜನ್ಮಿ ಜನ್ಮಶ್ಚ ಭೂಮಿ ಅಂತ ಹೇಳ್ತೇವೆ, ಹಾಗೆ ತಾಯಿ ನಾಡಿನ ಋಣ ತೀರಿಸಬೇಕು. ಕವಿ ಹೇಳ್ತಾನೆ, ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆದೆಸುಡುಗಾಡು, ದೂರ ದೇಶದಿ ಹೋದ ಸಮಯದಿ ತನ್ನ ನಾಡನು ನೆನೆ ನೆನೆದುಬ್ಬದ ಮಾನವನಿದ್ದರೆ ಲೋಕದಲ್ಲಿ ತಾವಿಲ್ಲವನಿಗೆ ನಾಕದಲ್ಲಿ ಅಂತ ಕುವೆಂಪು ಹೇಳ್ತಾರೆ. ತಾಯಿ ನಾಡಿನ ಋಣ ತೀರಿಸಬೇಕು. ಮೂರನೆಯ ಪ್ರಮುಖವಾದಂತಹ ಋಣ ತಾಯಿ ಭಾಷೆಯ ಋಣ. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ನನ್ನ ತಾಯಿಯ ಸ್ತನ್ಯಸಾರವೇ ನನಗೆ ಆಧಾರ ಇದ್ದ ಹಾಗೆ ನನ್ನ ಮಾತೃಭಾಷೆಯೇ ನನಗೆ ಶರಣ್ಯ, ಅದೇ ನನಗೆ ಜೀವನದ ಅಮೃತವನ್ನು ನೀಡಬಲ್ಲದು ಅಂತೇಳಿ. ಸನ್ಮಾನ್ಯ palanethra ಅವರು ಸ್ಥಿತಪ್ರಜ್ಞರು, ಅತ್ಯಂತ ಸ್ನೇಹಮಯಿ, ಶಿಸ್ತಿನ ಸಿಪಾಯಿ, ಎಲ್ಲಕ್ಕಿಂತ ಮಿಗಿಲಾಗಿ ಸನ್ಮಾನ್ಯ ಸೋಮಣ್ಣನವರು ಹೇಳಿದಾಗೆ ಬಹಳ ದೊಡ್ಡ ಸ್ವಾಭಿಮಾನಿ, ಯಾರನ್ನೂ ಬೇಡಿದವನಲ್ಲ. ಆತ ಬಸವಣ್ಣನವರ ವಚನದಲ್ಲಿ ನಂಬಿಕೆ ಇಟ್ಟಂಥವನು. ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ, ಒಡೆಯಂಗೆ ಎನ್ನ ಒಡಲ ತೋರಿ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸೆರಗೊಡ್ಡಿ ಬೇಡುವೆ ಎನ್ನುವ ಶರಣರ ವಾಣಿಯಂತೆ ಎಂದೂ ಸಹ ಯಾರನ್ನೂ ಸಹ ಕೈ ಚಾಚಿ ಬೇಡಿದ ವ್ಯಕ್ತಿಯಲ್ಲ. ಆ ಕನ್ನಡದ ಅಸ್ಮಿತೆಯ ಆ ಪ್ರಜ್ಞೆಯನ್ನ 3 ದಶಕಗಳಿಂದ ಕಾಪಾಡಿಕೊಂಡು ಬಂದಿರುವಂತಹ ಪಾಲನೇತ್ರನ ಮತ್ತೊಂದು ದೊಡ್ಡ ಶಕ್ತಿ ಎಂದೇ ಇಲ್ಲಿ ಬಂದಿರತಕ್ಕಂಥ ಮಠಾಧೀಶರುಗಳ ಆ ಕಾರುಣ್ಯ, ಅವರ ಆಶೀರ್ವಾದ. ಎಲ್ಲ ಮಠಾಧಿಪತಿಗಳೊಂದಿಗೆ ಅನನ್ಯವಾದಂತಹ ಅತ್ಯಂತ ಪ್ರಾಮಾಣಿಕ ಭಕ್ತನಾಗಿ ಶಿಷ್ಯನಾಗಿ ಆ ಮಠಾಧಿಪತಿಗಳ ಪ್ರೀತಿಗೆ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಒಂದು ಗುರು ಕಾರುಣ್ಯ, ಎರಡನೇದು ಸೋಮಣ್ಣ ಮತ್ತು ಶೈಲಜಾ ಅವರ ಪ್ರೀತಿ, ಮತ್ತೊಂದು ನಿಮ್ಮಂತಹ ಕನ್ನಡದ ಅಭಿಮಾನಿಗಳ ಒಂದು ಶ್ರೀರಕ್ಷೆ, ಈ ಮೂರರ ಕಾರಣದಿಂದಾಗಿ ಇವತ್ತು palanethra ಇಂತಹ ಒಂದು ಅಭಿನಂದನಾ ಸಮಾರಂಭಕ್ಕೆ ಪಾತ್ರರಾಗಿದ್ದಾರೆ.
ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಕನ್ನಡ ಪರ ಹೋರಾಟಗಾರರು ಸಾಧಕರನ್ನ ಗುರುತಿಸಿ 10 ಜನರನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಮೊದಲಿಗೆ ಮಾಜಿ ಮಹಾಪೌರರಾದ J Huchchappa, A Amritraj, doctor Talakadu Chikkarangegowda, K Manjunath Deva, Vacha Channegowda, ನಾ Sridhar, Gomurthy Yadav, Chi Guruprasad, BR Shivakumar, MJ ವಿಜಯಲಕ್ಷ್ಮಿರವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಸಮಸ್ತ ಕನ್ನಡ ಚಳವಳಿಗಾರರ ಪರವಾಗಿ ಸಾಂಕೇತಿಕವಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದೆ. ಶ್ರೀ HM Revanna ಅವರು, ಶ್ರೀ vsomanna ಅವರು, ಶ್ರೀ ಡಾಕ್ಟರ್ ಸಿ ಸೋಮಶೇಖರ್ ಅವರು, KV Nagarajamurthy ಅವರು, ಚಂದ್ರಧರ ಅವರು, ಎಲ್ಲರೂ ಕೂಡ ಈ ನಾಡು ನುಡಿ ಗಡಿ ನೆಲ ಜಲವನ್ನು ರಕ್ಷಣೆ ಮಾಡಲಿಕ್ಕೆ ಹೋರಾಟದಲ್ಲಿ ತಮ್ಮನ್ನು ನಿರಂತರವಾಗಿ ತೊಡಗಿಸಿಕೊಂಡಿರುವಂಥ ಕನ್ನಡದ ಸೇನಾನಿಗಳು ಇವರಿಗೆ ಅಭಿನಂದನೆ ನಡೀತಾ ಇದೆ. ದಯಮಾಡಿ ತಾವೆಲ್ಲರೂ ಜೋರಾದ ಚಪ್ಪಾಳೆಗಳೊಂದಿಗೆ ಈ ಒಂದು ನುಡಿ ಸೇವಕರಿಗೆ, ಚಳುವಳಿಗಾರರಿಗೆ, ತಮ್ಮ ಹೋರಾಡುತ್ತಿರುವಂಥ ಚಳುವಳಿಗಾರರಿಗೆ, ಹೋರಾಟಗಾರರಿಗೆ ಈ ಸಮಾರಂಭದಲ್ಲಿ ಅಭಿನಂದನಾ ಸಮಿತಿ ಪರವಾಗಿ ಗೌರವ ಅಭಿನಂದನೆ. ಒಂದು ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಈ ಎಲ್ಲ ನಾಡು ನುಡಿಯ ಸೇನಾನಿಗಳಿಗೆ ಬರಲಿ. ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಾಡು ನುಡಿಗಾಗಿ ಹೋರಾಟ ಮಾಡಿ ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಇಂದೂ ಕೂಡ ಎದುರದೆ ಮುನ್ನುಗ್ಗಿ ಹೋರಾಟ ಮಾಡ್ತಿರುವಂಥ ಇವರೆಲ್ಲರಿಗೂ ಕೂಡ ಬೇರೆಯವರಿಗೆ ಆದರ್ಶ ಮತ್ತು ಪ್ರೇರಕ ಆಗಿದ್ದಾರೆ.
palanethra ಹೋರಾಟದ ಬದುಕಿನ ಕನ್ನಡ ಜಂಗಮ ಪುಸ್ತಕವನ್ನ ಬರೆದು ಕನ್ನಡಿಗರ ಮುಂದೆ ಪ್ರಸ್ತುತಪಡಿಸಿದವರು ಖ್ಯಾತ ಕವಿ, ಚಿಂತಕ, ವಿಮರ್ಶಕರಾದ ಶ್ರೀ ಬೈರಮಂಗಲ ರಾಮೇಗೌಡರು ಹಾಗೂ ಸ್ವ್ಯಾನ್ ಕೃಷ್ಣಮೂರ್ತಿರವರು. ಅದ್ಭುತವಾಗಿ ಹೋರಾಟಗಾರರ ಬದುಕನ್ನ ಈ ಪುಸ್ತಕದಲ್ಲಿ ಮೂಡಿಬರಲು ಶ್ರಮಿಸಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗನು ಈ ಪುಸ್ತಕವನ್ನ ಓದಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು.
ಪ್ರೀತಿಯ ತೋರಿಸುವಂತ ಜನನಾಯಕ ಸನ್ಮಾನ್ಯ vsomanna ನವರು ಕನ್ನಡ ಜಂಗಮ ಈ ಒಂದು ಅಭಿನಂದನಾ ಗ್ರಂಥವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಅಭಿನಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ. ಇದಕ್ಕೆ ಕಾರಣರಾದ ಎಲ್ಲ palanethra ಅಭಿನಂದನಾ ಸಮಿತಿಯ ಸದಸ್ಯರಾದ ಎಸ್ ಶಿವರಾಮೇಗೌಡರು, HM Renuka Prasanna, doctor Jogila Siddaraju, Aviratha Harish, BK Chandradhara, MK Shivakumar, CM Rajappa, Krantiraju, BR Naveen Kumar, BC Basavaraju, Kannada Kumar, L Shankar, KM Jagadish, L Lokesh, Shankar Patil, L Purushottam ಇನ್ನು ಅನೇಕರು ಈ ಕಾರ್ಯಕ್ರಮದ ಯಶಸ್ಸಿಗೆ ದುಡಿದಿದ್ದಾರೆ.
ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ, kannada ಪರ ಹೋರಾಟಗಾರರಿಗೆ ಮುಂದಿನ ದಿನಗಳಲ್ಲಿ ಗುರುತಿಸುವ ಕೆಲಸ ಇನ್ನು ಹೆಚ್ಚು ಹೆಚ್ಚು ನಡೆಯಲಿ ಎಂದು ಮನವಿ ಮಾಡುತ್ತಾ ಈ ವಿಶೇಷ ಸಂಚಿಕೆಯನ್ನ ಮುಗಿಸ್ತಿದ್ದೇನೆ. ನಮಸ್ಕಾರ, ನಮಸ್ತೆ ಕರ್ನಾಟಕ. ನಾನು ಚನ್ನಕೇಶವ್.